ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಇದು ನಾವು ಮಾಡಿದಂಥ ಈ ಸತಿ ರಾಗಿ ಹೊಲ ಎಲ್ಲ ಮಳೆ ಇಲ್ಲದೆ ಒಣಗೋಗ್ಬಿಟ್ಟಿತ್ತು. ಸಾಯಂಕಾಲ ಮಳೆ ಬಂದಿದ್ದ ದೆಸೆಯಿಂದ ಈಗೆಲ್ಲ ಹಸಿರು ತುಂಬಿಕೊಂಡು ಒಡೆ ಬತ್ತೈತೆ. ಏನಪ್ಪ ವಿಷಯ ಅಂದರೆ ಸ್ನೇಹಿತರೆ, ರಾಗಿ ಹೊಲ ತೋರಿಸ್ತಾ ಇರೋದು ನೋಡಿ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಹಳ್ಳಿರುವಂಥ ರೈತರುಗಳನ್ನೇ ವ್ಯವಸಾಯ ಕೆಲವೊಂದು ಊರುಗಳಿಗೆ ಹೋಗಿ ನೋಡಿದ್ರೆ ಊರುಗಳಲ್ಲಿ ಮುತ್ರು ಮೋಟ್ರುಗಳು ಅವರು ಇವರು ಮನೆ ಮುಂದೆ ಒಬ್ಬೊಬ್ರು ಕುಂತಿರ್ತಾರೆ, ಮರಗಳು ಕುಂತಿರ್ತಾರೆ ಅಷ್ಟೇ. ಅದು ಬಿಟ್ಟರೆ ಯುವಕರುಗಳು ಒಬ್ಬರೂ ಇಲ್ಲ ಹಳ್ಳಿಗಳಲ್ಲಿ. ಎಲ್ಲ ಪಾಳೂರು ಮನೆಗಳೆಲ್ಲ ಉಳ್ಳೋಗಿರೋದು, ಈ ಥರದೊಂದು ಸಿಚುವೇಶನ್ ಆಗ್ಬಿಟ್ಟವೆ ಹಳ್ಳಿಗಳೀಗ. ಮೊದ್ಲಂಗಲ್ಲ ಮಾಡೋದು ಬಿಟ್ಬಿಟ್ಟವ್ರೆ. ಹಳ್ಳಿ ಕಡೆ ಮರ್ತುಬಿಟ್ಟು ಸಿಟಿ ಕಡೆಗೆ ಮಖ ಮಾಡಿಕೊಂಡು ಸಿಟಿ ಕಡೆಗೆ ಒಯ್ತಾವ್ರೆ ಪ್ರತಿಯೊಬ್ಬ ರೈತರುಗಳನ್ನು. ಯಾಕೆ ಅಂದರೆ ರೈತರ ಕೆಲಸ ಅಷ್ಟು ಕಷ್ಟ, ಅಷ್ಟು ಬಂಡವಾಳ ಹಾಕಬೇಕು. ಬಂಡವಾಳ ಹಾಕೋದಿರಲಿ, ಕೈಗೆ ಸಿಕ್ಕತ್ತೋ ಸಿಗಲ್ತೋ ಅದು ಗೊತ್ತಿಲ್ಲ, ಆಳು ಸಮಸ್ಯೆ ಬೇರೆ. ಇವೆಲ್ಲ ಲೆಕ್ಕ ಹಾಕ್ಕೊಂಡು ನಮ್ಮ ಜನಗಳು ಏನು ಮಾಡಿಬಿಟ್ಟವ್ರೆ, ಹಳ್ಳಿ ಕೆಲಸ ಬಿಟ್ಬಿಟ್ಟು ರೈತರ ಕೆಲಸನ ಎಲ್ಲ ಸಿಟಿ ಕಡೆಗೆ ಮಖ ಮಾಡ್ಕೊಂಡು ಹೋಯ್ತಾವ್ರೆ. ಇದರಿಂದ ಮುಂದೆ ಏನಾಯ್ತು ಅನ್ನೋ ನಮ್ಮ ಜನಗಳು ಒಂದು ಚೂರು ಮನವರಿಕೆನೇ ಮಾಡ್ಕೋತಾ ಇಲ್ಲ. ಎಲ್ಲ ದುಡ್ಡಿನಿಂದ ಓಡ್ತಾವ್ರೆ ಜನಗಳು. ಇದರಿಂದ ಮುಂದೆ ಒಂದಿನ ಎಷ್ಟು ತೊಂದರೆ ಆಯಿತು ಅಂತ ಗೊತ್ತೇ ಸ್ನೇಹಿತರೆ. ಇವರೇನೋ ಈಗಿಂದ ಯೋಚನೆ ಮಾಡ್ತಾವ್ರೆ, ಮನ್ಸ ದುಡ್ಡನ್ನ ಹಿಂದೆ ಓಡ್ತಾ ಓಡ್ತಾ ದುಡ್ಡನ್ನ ಆಹಾರನೇ ಮರಿತಾವ್ರೆ, ಒಳ್ಳೊಳ್ಳೆ ಆಹಾರನೇ ಮರಿತಾವ್ರೆ. ನಾನು ಹೇಳೋದು ಜನಗಳಿಗೆ, ಮುಂದೆ ಇದೇ ಥರ ಆದರೆ ಮನುಷ್ಯರು ಹೊಟ್ಟೆಗೆ ಏನು ತಿಂತಾರೆ ಅಂತ. ಯಾರೋ ಬೆಳೀತಾರೆ, ಯಾರೋ ಕೊಡ್ತಾರೆ ಅಂತ ಹೇಳಿದ್ರೆ ಅದಾಗೋ ಕೆಲಸನ ಪ್ರತಿಯೊಬ್ಬನೂ ಅದೇ ಥರ ಯೋಚನೆ ಮಾಡಿಬಿಟ್ರೆ ಏನಪ್ಪ ಮಾಡೋನು ರೈತ, ಜನಗಳು ಏನು ಮಾಡೋರು? ಅದಕ್ಕೋಸ್ಕರನೇ ಸ್ನೇಹಿತರೆ, ಪ್ರತಿಯೊಬ್ಬರು ಯಾರೇ ಆಗಲಿ ದುಡ್ಡಿನಿಂದೆ ಓಡಬೇಡಿ. ದುಡ್ಡು ಎಷ್ಟಾದರೂ ಪರವಾಗಿಲ್ಲ, ಆಹಾರನ ಬೆಳೀರಿ, ದುಡ್ಡೆಲ್ಲ ಮುಖ್ಯ. ಮನ್ಸೂನ್ಗೆ ಒಳ್ಳೆ ಆಹಾರ ಮುಖ್ಯ, ಆರೋಗ್ಯ ಮುಖ್ಯ. ಇವಿಲ್ಲ ಅಂದರೆ ನೀವೆಷ್ಟೇ ದುಡ್ಡಿನಿಂದೆ ಹೋದ್ರೂ ಲಾಸ್ಟ್ಗೆ ನಮಗೆ ಹುಷಾರು ತಪ್ಪಿದಾಗ ದುಡ್ಡೆಲ್ಲ ನಮಗೆ ಬಾಯಿ ಬಿಡೋದು ಗಂಜಿನ ಬಿಡ್ತಾರೆ, ರಾಗಿ ಗಂಜಿನ ಅಥವಾ ಅಕ್ಕಿ ಗಂಜಿನ ಬಾಯಿಗೆ ಬಿಡ್ತಾರೆ. ಹುಷಾರು ತಪ್ಪೋದಾಗ ಡಾಕ್ಟ್ರ್ ಹೇಳೋದು ನಿಮ್ಗೆ ಗೊತ್ತಿರ್ಬೋದು. ಹಿಂಗೆ ಒಂದಿನ ನಿಮ್ಗೊಂದು ಚಿಕ್ಕದಾಗಿ ಒಂದು ಕತೆ ಹೇಳ್ತೀನಿ ಸ್ನೇಹಿತರೆ.
ಒಬ್ಬ ಶ್ರೀಮಂತ ಇದ್ದಂತೆ, ಅವ್ನಿಗೇನು ಕೈ ತುಂಬ ಮೈ ತುಂಬ ಒಡವೆ ಹಾಕ್ಕೊಂಡಿದ್ದಂತೆ ಪೂರ್ತಿ. ಏನ ಅವ್ನು ತಾವು ದುಡ್ಡು ಒಡವೆ ಎಲ್ಲ ಬಿದ್ದಿದ್ದಂತೆ. ಇನ್ನೊಬ್ಬ ಬಡವ ಇದ್ದಂತೆ, ರೊಟ್ಟಿ ಮಾಡಿಕೊಂಡಿದ್ದಂತೆ, ಒಂದು ಬುತ್ತಿ ಕಟ್ಕೊಂಡು ರಕ್ಲು ಬಟ್ಟೆ ಹಾಕ್ಕೊಂಡು ಹೋಯ್ತಾ ಇದ್ದಂತೆ. ಅವನು ಇವನ ಜೊತೆಲಿ ಹೋಯ್ತಾ ಇದ್ರಂತೆ, ಎಲ್ಲೋ ಹೋಗ್ಬೇಕಾಯ್ತಂತೆ, ಹೋಯ್ತಾ ಇದ್ರಂತೆ. ಹೋಯ್ತಾ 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 12 ಗಂಟೆ ಆಯಿತು, 1 ಗಂಟೆ ಆಯಿತು, 2 ಗಂಟೆ ಆಯಿತು. ಅಷ್ಟೊತ್ತಿಗಾಲೇ ಶುರುವಾಯಿತು, ಹೊಟ್ಟೆ ಹಸಿ ಶುರುವಾಯಿತು. ಈ ಶ್ರೀಮಂತ ಇದ್ನಲ್ಲ ಸ್ನೇಹಿತರೆ, ಅವನೇನು ಹೊಟ್ಟೆಗೆ ಏನು ತಿಂದಾನೆ? ಚಿನ್ನ ತಿಂದಾನೆ. ಅರ್ಕ್ಲು ಬಟ್ಟೆ ಅಂತ ಹೋಗಿ ಕೇಳ್ದಂತೆ, ಹೊಟ್ಟೆಗೆ ಏನಾರ ಕೊಡು ಅಂತ. ಆವಾಗ ಅರ್ಕ್ಲು ಬಟ್ಟೆನ ಎರಡು ರೊಟ್ಟಿ ಕೊಟ್ಟನಂತೆ ಅವ್ನು ತಾವಿದ್ದ. ಆವಾಗ ಅರಿವಿ ಆಯ್ತಂತೆ. ಆ ಥರ ಸ್ನೇಹಿತರೆ, ನಮ್ಮ ಜನಗಳಿಗೆ ಎಷ್ಟು ಹೇಳಿದ್ರು ಮನವರಿಕೆ. ಹಳ್ಳಿಗಳಲ್ಲಿ ನೋಡಿದ್ದೀರಾ, ಜನನೇ ಇಲ್ಲ. ಬೀದಿಗಳಲ್ಲಿ ಜನ ನೊಣ ಹೊಡಿತಾರೆ ಬಿಕೋ ಅಂತ ಅದೇ. ಆ ಥರವೇ ಜನ ಎಲ್ಲ ಹೊಂಟೋಗ್ಬಿಟ್ಟು ಊರನ್ನ ನೋಡ್ಗಾಲ್ತು, ಒಂಥರ ಪಾಳೂರ್ ಥರ ಆಗ್ಬಿಟ್ಟು ನೋಡಿ. ಆಯ್ತಾ ಇಲ್ಲ, ಗೊತ್ತಾಯ್ತಾನೇ ಇಲ್ಲ. ಒಳ್ಳೊಳ್ಳೆ ಆಹಾರ ಬೆಳೀರಿ, ಆಹಾರದಿಂದ ಓಡ್ರಿ. ಆಹಾರನೇ ನಮ್ಮ ದೇಶಕ್ಕೆ ದೊಡ್ಡ ಶಕ್ತಿ ಅಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ. ಯಾವ ದೇಶ ಆಹಾರ ಉತ್ಪಾದನೆ ಹೆಚ್ಚು ಮಾಡ್ತದೋ ಆ ದೇಶಕ್ಕೆ ಏನು ಪ್ರಾಬ್ಲಮ್ ಆಗಲ್ತು. ಎಷ್ಟೇ ನೆರೆ ಹಾವಳಿಗಳು ಬರಲಿ, ಎಷ್ಟೇ ಯುದ್ಧಗಳು ಬರಲಿ, ಎಷ್ಟೇ ತೊಂದರೆಗಳು ಬರಲಿ, ಎಷ್ಟೇ ದೇಶಕ್ಕೆ ಕಾಯಿಲೆಗಳು ಹೊಡೀಲಿ, ಆಹಾರ ಒಂದಿದ್ದರೆ ನಮ್ಮ ದೇಶದಲ್ಲಿ ಏನು ಕಷ್ಟ ಬರಲ್ತು. 3 ದಿನ ಊಟ ಮಾಡ್ಕೊಂಡು ಆರಾಮಾಗಿರ್ಬೋದು. ಈ ರಾಗಿ ಅದಲ್ಲ ಸ್ನೇಹಿತರೆ, ನಮ್ಮ ದೇಹಕ್ಕೆ ಬಹಳ ಮುಖ್ಯವಾದ ಆಹಾರ. ನೀವು ಯಾವುದೇ ದೇಶದಲ್ಲಿ ಹೋಗಿ ಬೇರೆ ಬೇರೆ ಆಹಾರಗಳು ತಿನ್ನಿ, ಎಷ್ಟು ಅಷ್ಟು ದೇಶಕ್ಕೆಲ್ಲ ಹೋಗ್ಬಿಟ್ಟು ಬಂದು ಪ್ರತಿಯೊಂದು ಆಹಾರನೂ ತಿನ್ನಿ, ನಮ್ಮ ಮುದ್ದೆನೂ ತಿನ್ನಿ. ಇದ್ರ ಮುಂದೆ ಯಾವುದು ಸಮ ಇಲ್ಲ ಅಂತ ನಾನು ತಿಳಿಸ್ತೀನಿ. ಆರೋಗ್ಯಕ್ಕೆ ಬಹಳ ಮುಖ್ಯವಾದಂಥ ಆಹಾರ. ನಮ್ಮ ಜನಗಳಿಗೆ ರಾಗಿನ ಯೂಸ್ ಮಾಡಿ, ರಾಗಿ ಮುದ್ದೆ ತಿನ್ನಿರಿ ಪ್ರತಿಯೊಬ್ಬರಿಗೂ, ಆರೋಗ್ಯಕ್ಕೆ ಒಳ್ಳೆಯದು. ಇವತ್ತೊಂದು ದಿವಸ ಸ್ನೇಹಿತರೆ, ನಮ್ಮ ಜನಗಳು ಯಾಕಪ್ಪ ಹಳ್ಳಿ ಬಿಟ್ಟು ಹೋಯ್ತವ್ರೆ ಅಂದರೆ, ದುಡ್ಡು ಮಾಡೋಕ್ಕಾಗಲ್ಲ, ಸುಖವಾಗಿರೋಕ್ಕಾಗಲ್ಲ ಅನ್ನೋ ಒಂದು ಎರಡು ಉದ್ದೇಶ ಮಾಡಿಕೊಂಡು ಹಳ್ಳಿ ತೊರೆದು ಎಲ್ಲ ಪೇಟೆ ಕಡೆಗೆ ಮುಖ ಮಾಡ್ತಾವ್ರೆ. ಭಾಳ ತಪ್ಪು ಮಾಡ್ತಾವ್ರೆ ನಮ್ಮ ಜನಗಳು. ಯಾಕೆ ಅಂದರೆ ಆರೋಗ್ಯ ಹಾಳು ಮಾಡ್ಕೋತಾವ್ರೆ. ಹಳ್ಳಿರೋ ಇರುವಂಥ ನೆಮ್ಮದಿ, ಆರೋಗ್ಯ ಎಲ್ಲೂ ಸಿಗಲ್ತು ಅಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ. ಯಾಕೆ ನಾನು ಇಷ್ಟೊಂದು ಒತ್ತಿ ಒತ್ತಿ ಹೇಳೋಕ್ಕೆ ಪಡ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಮಾತುಗಳನ್ನ ನಮ್ಮ ಜನಗಳು ಯಾರು ನೋಡಿ ಮನೆಗಳಲ್ಲಿ ಶುಗರು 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 ಅಂತ ಶುಗರ್ ಪೇಷಂಟ್ ಪ್ರತಿಯೊಂದು ಮನೇಲಿ ಒಬ್ಬೊಬ್ಬರು 10 ಮಾತ್ರೆ 15 ಮಾತ್ರೆ ನುಂಗ್ತಾ ಇರ್ತಾರೆ, ನಿಮ್ಗೆ ಗೊತ್ತಿರ್ಬೋದು. ಅದಕ್ಕೋಸ್ಕರನೇ ಮುಂದೆ ಹೀಗೆ ಇಷ್ಟ ಆದರೆ ಮುಂದೆ ಜನ್ರೇಷನ್ ಹೆಂಗೆ ಅಂತ ತಿಳ್ಕೊಳ್ಳಿ ನೀವು. ಅದಕ್ಕೇ ನಾನು ಒತ್ತಿ ಒತ್ತಿ ಹೇಳ್ತಾ ಇರೋದು, ನಮಗೆ ಯಾವತ್ತೇ ಆಗಲಿ ಆಸೆ ಕೊಟ್ಟವನ ಮನ್ಸನಿಗೆ ಆಯುಸ್ ಕೊಡಲಿಲ್ಲ. ಅದಕ್ಕೋಸ್ಕರನೇ ಆಯುಸ್ನ ನಾವು ಆರೋಗ್ಯನ ಪಡ್ಕೋಬೇಕು. ಒಳ್ಳೆ ಆಹಾರ ತಿಂದು ಒಳ್ಳೆ ಆಹಾರನ ನಾವೇ ಬೆಳ್ಕೋಬೇಕು. ಜಮೀನಿರುವಂಥವ್ರು ಬೆಳ್ಕೊಳ್ಳಿ. ನಿಮ್ಮ ದುಡ್ಡಿನ ಮಖ ನೋಡಬೇಡಿ, ದುಡ್ಡು ಎಷ್ಟೇ ಆಗಲಿ ನೀವು ಬೆಳೆದಂಥ ಪದಾರ್ಥ ನಿಮ್ಮ ಮನೆಗೆ ಹೋಗಿ ಊಟ ಮಾಡ್ತೀರಲ್ಲ, ನಮ್ಮದು ಅಂತ ನೀವು ಬೆಳೆದ್ಬಿಟ್ಟು ಅದ್ರ ಮುಂದೆ ಇರೋ ಖುಷಿ ನೀವು ಎಷ್ಟೇ ದುಡ್ಡು ಕೊಟ್ಟು ಬೇರೆ ಕಡೆ ತಿಂದ್ರೂ ಅದರಲ್ಲಿರಲ್ತು. ಅದಕ್ಕೋಸ್ಕರ ನಾನು ಇಷ್ಟೊಂದು ಒತ್ತು ಹೇಳೋದು ನಿಮಗೆ. ಮುಂದೆ ಒಂದಿನ ಜನ್ರೇಷನ್ನು ಊಟಕ್ಕೋಸ್ಕರನೇ ಪರದಾಡಬೇಕು, ಆ ಥರದೊಂದು ಸಿಚುವೇಶನ್ನು ಬಂದೇ ಬರ್ತದೆ. ನಾನು ಹಳ್ಳಿ ವಾತಾವರಣ ನೋಡ್ತಾ ಇದ್ದ ಸಹಿತ ಹೇಳ್ತೀವಿ. ಹಳ್ಳಿಗಳಲ್ಲಿ ನೋಡಿದ್ದೀರಾ, ಜನನೇ ಇಲ್ಲ. ಬೀದಿಗಳಲ್ಲಿ ಜನ ನೊಣ ಹೊಡಿತಾರೆ ಬಿಕೋ ಅಂತ ಅದೇ ಆ ಥರವೇ ಜನ ಎಲ್ಲ ಹೊಂಟೋಗ್ಬಿಟ್ಟು ಊರನ್ನೇ ನೋಡ್ಗಾಲ್ತು, ಒಂಥರ ಪಾಳೂರ್ ಥರ ಆಗ್ಬಿಟ್ಟವೆ ನೋಡಿ. ಮೊದಲು ನಮ್ಮೂರಲ್ಲಿ ಎಷ್ಟು ಬೆಳೀತಾಯಿದ್ರು ಗೊತ್ತಾ ನಿಮಗೆ? ಅದು ಹೇಳ್ಬಿಟ್ರೆ ಆಶ್ಚರ್ಯ ಪಡ್ತೀರಿ. ಇವತ್ತೊಂದು ದಿವಸ ಮಾಡೋರು ಒಂದು 5-6 ಜನ ಅಷ್ಟೇ, ಅದು ಬಿಟ್ಟರೆ ಇಲ್ಲವೇ ಇಲ್ಲ. ಹಿಂಗಿರುವಾಗ ಹೀಗೇನೆ ಈ ತಲೆಮಾರನ್ನು ಹೊಂಟೋದ್ರೆ ಮುಂದೆ ಜೀವನದ ಕತೆ ಏನು, ಮಕ್ಳುಗಳ್ಗೆ ಆಯುಸ್ಸು ಎಷ್ಟಾಗ್ಬೋದು, ಇವೆಲ್ಲ ಯೋಚನೆ ಮಾಡಿ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಇಷ್ಟೊಂದು ಒತ್ತಿ ಹೇಳೋದು. ಚಾನಲ್ಗೆ ಲೈಕ್ ಮಾಡಿ ಅಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ.